ಸೊ ರಾಮನಗರ ಜಿಲ್ಲೆ, ಚನ್ನಪಟ್ಟಣ ತಾಲೂಕು, ಕೋಲೂರು ಗ್ರಾಮ, farmland ಕಂಟ್ರಿ ರೂಟ್ಸ್ ಅಂತ ಪ್ರಾಜೆಕ್ಟ್ ನೇಮು. ಕಂಪ್ನಿ ಬಂದು Urban Nature Estates. Total 32 acre project ಇದು. Phase 1 completely sold out, 7 acres. There are 50 plots. Phase 2 ಇವಾಗ ನಡೀತಾ ಇದೆ. It's in earlier stage. ನಾವು ಟೋಟಲ್ 50 ಪ್ಲಾಟ್ಸ್ ಇದೆ. ಅಲ್ಲಿ ನಾವು ಅಮ್ಯುನಿಟೀಸ್ ಎಲ್ಲ ಡೆವಲಪ್ಮೆಂಟ್ ಮಾಡ್ತಾ ಇದ್ವಿ. ಆ್ಯಕ್ಚುಲಿ ಒಂದು 15 ಪ್ಲಾಟ್ಸ್ ಸೇಲ್ ಆಗೋ ಗಂಟೆ ಎಕ್ಸ್ಪೆಕ್ಟ್ ಮಾಡ್ತಾ ಇದೀವಿ. ಅದಾದಮೇಲೆ ನಾವು ಅಮ್ಯುನಿಟೀಸ್ ಎಲ್ಲ ಸ್ಟಾರ್ಟ್ ಮಾಡ್ತೀವಿ. ಪ್ಲಾಟ್ ಕಂಟಿನ್ಯೂ ಆಗುತ್ತೆ. 132 ಪ್ಲಾಟ್ ಗಂಟೆ ಕಂಟಿನ್ಯೂ ಆಗುತ್ತೆ. ಟೋಟಲ್ 32 ಏಕರ್ ಇದು. We are expecting the 6 months. Okay, I will show you. Minimum one plot will be 6,000 square feet and the plot size 6,000 to 9,000 square feet up to. Okay, see, this is one two plot they have bought, one customer. This is phase 2, phase 1 actually. Plot ಇಲ್ಲಿಂದ ಆ ಕಲ್ಲಿಂದ ಅಲ್ಲಿ ಗಂಟ, ಆ ಗೇಟ್ ಆ ಕಡೆ ಅಲ್ಲಿ ಗಂಟ, it's a two plot. See, I will show you how they beautiful they utilise the property. Dormitory ತರ ಮಾಡ್ಕೊಂಡಿದ್ದಾರೆ. ಆಕ್ಚುಲಿ 15 ಬೆಡ್ಸ್ ಹಾಕೊಬೋದು ಇದರಲ್ಲಿ. ಇದೊಂದು ಸ್ಪೆಷಲ್ ಥೀಮ್ ಮಾಡ್ಕೊಂಡಿದ್ದಾರೆ. ಎರಡು ಕಡೆ ಎಂಟ್ರಿ ಇರ್ಬೋದು. ಮನೆ ಆ ಕಡೆಯಿಂದನೂ ಎಂಟ್ರಿ ಮಾಡ್ಬೋದು, ಈ ಕಡೆಯಿಂದನೂ ಎಂಟ್ರಿ ಕೊಡ್ಬೋದು. ಸ್ಪೆಷಲ್ ಥೀಮ್ ಇದು, ಫಾರ್ಮ್ ಲ್ಯಾಂಡ್ ಥೀಮು. ಸೊ ಮೇಲ್ಗಡೆ ನೀವು ಆಂಥೋರಿಯಂ ಪ್ಲಾಂಟೇಶನು, ಏನೇ ನಿಮ್ದು ಓನ್ ಪ್ರಿಫರ್ಡ್ ಪ್ಲಾಂಟೇಶನ್ಸ್ ಎಲ್ಲ ಮಾಡ್ಕೋಬೋದು. ಇಂಡೋರ್ ಪ್ಲಾಂಟ್ಸ್ ಅಲ್ಲಿ ಇಲ್ಲಿ ಇಡ್ಬೋದು. ಸೊ ಇದು ಡಾರ್ಮೆಟ್ರಿ ಇದು. ಆ ಸ್ಟೋನಿಂದ ಆ ಸ್ಟೋನ್, ಆ ಮೂಲೆನಲ್ಲಿ ಒಂದು 500 ಸ್ಕ್ವೇರ್ ಫೀಟ್ ನೀವು ಒಂದು ಫಾರ್ಮ್ ಹೌಸ್ ಕಟ್ಕೊಂಡ್ರೆ ಮಿಕ್ಕಿದಿಷ್ಟು ಜಾಗ ನಿಮಗೆ ಸಿಗುತ್ತೆ. ನೀವು ಇಲ್ಲಿ ರೈಟ್ ಸೈಡ್ ಎಲ್ಲ ಈ ಅಮ್ಯುನಿಟೀಸ್ ಬರುತ್ತೆ. ಫಾರ್ ಎಕ್ಸಾಂಪಲ್, ಇಲ್ಲಿ ವಾಲಿಬಾಲ್ ಕೋರ್ಟ್ ಬರುತ್ತೆ. ಅದಾದ್ಮೇಲೆ ಓಪನ್ ಜಿಮ್ ಬರುತ್ತೆ, ಕಿಡ್ಸ್ ಪ್ಲೇ ಏರಿಯಾ ಬರುತ್ತೆ. ಅದಾದ್ಮೇಲೆ ಸೀನಿಯರ್ ಸಿಟಿಸನ್ ಪಾರ್ಕ್ ಬರುತ್ತೆ. ಅದಾದ್ಮೇಲೆ ಕ್ಯಾಂಪ್ ಫೈರ್ ಬರುತ್ತೆ. ಮೂರು ಕ್ಯಾಂಪ್ ಫೈರ್ ಮಾಡ್ತಾ ಇದೀವಿ. 15 15 ಮೆಂಬರ್ಸು ಮೂರು ಮೂರು ಜಾಗದಲ್ಲಿ ಕೂತ್ಕೊಂಡು ಪಾರ್ಟಿ ಮಾಡ್ಬೋದು. 2400 ಸ್ಕ್ವೇರ್ ಫೀಟಲ್ಲಿ ಕ್ಯಾಂಪ್ ಫೈರ್ ಮಾಡ್ತಾ ಇದ್ವಿ. ಈ ಜಾಗ ಬಂದು ಪ್ಯೂರ್ಲಿ ರೆಡ್ ಸಾಯಿಲು. ಇದರಲ್ಲಿ ಏನು ಬೇಕಾದ್ರೆ ಬೆಳಿಬೋದು, ಎಲ್ಲ ಬರುತ್ತೆ, ಯಾವುದು ಫೇಲರ್ ಆಗಲ್ಲ. ಮತ್ತೆ ಡ್ರಿಪ್ ಇರಿಗೇಷನ್ನು, ಪ್ರತಿಯೊಂದು ಮರಕ್ಕೂ ನಾವು ಈ ಥರ ಡ್ರಿಪ್ ಇರಿಗೇಷನ್ ಪೈಪ್ ಹಾಕಿದೀವಿ. ಒಂದೇ ಒಂದು.
ಹಾಂ, ಹೇಳಿ ಸರ್.
ಇದು ಫೇಸ್ 1 ಕಸ್ಟಮರೇ. ಇವರು ಬೆಂಗಳೂರಲ್ಲಿ ಉದ್ಯಮಿ ಆಗಿದ್ದಾರೆ. ಇಲ್ಲಿ ಬಂದು ಎವ್ರಿ ವೀಕ್ ಬಂದು ಸ್ಯಾಟರ್ಡೆ ಸಂಡೇ ಬಂದು ಇರ್ತಾರೆ. ಫ್ಯಾಮಿಲಿ ಜೊತೆ ಬಂದು ಸ್ಟೇ ಮಾಡ್ತಾರೆ 2 ದಿನ ಪೀಸ್ಫುಲ್. ಇವರು 2 ಪ್ಲಾಟ್ ತಗೊಂಡಿದ್ದಾರೆ, 12,000 ಸ್ಕ್ವೇರ್ ಫೀಟು. ಅಲ್ಲಿಂದ ಆ ಕಲ್ಲಿಂದ ಆ ಕಲ್ಲು ಗಂಟ ಬರುತ್ತೆ. ಇದು 500 ಸ್ಕ್ವೇರ್ ಫೀಟಲ್ಲಿ ಕಟ್ಟಿದಂಥ ಒಂದು ಮನೆ, 1 BHK. Roof use ಮಾಡಿಲ್ಲ, ಟೇಲ್ಸ್ ಯೂಸ್ ಮಾಡಿಲ್ಲ, ಎಲ್ಲ ನ್ಯಾಚುರಲ್ ರೆಡ್ ಆಕ್ಸೈಡ್ ಆಗಿ ಯೂಸ್ ಮಾಡಿದ್ದಾರೆ. ಬೋರ್ವೆಲ್ ಒಂದು ಇಂಡಿವಿಜುವಲ್ ಆಗಿ ಬೋರ್ವೆಲ್ ಮಾಡ್ಕೊಂಡಿದ್ದಾರೆ. ಇಲ್ಲಿ ಯಾವುದೇ ಬೇರೆ ನೀಡ್ಸ್ ಇಲ್ಲ. ರೈಸ್ ಒಂದು ತಗೊಂಡ್ಬಂದ್ರೆ ಅವ್ರದ್ದು ಓನ್ ವೆಜಿಟೇಬಲ್ಸ್ ಇದೆ, ಓನ್ ಫ್ರೂಟ್ಸ್ ಇದೆ, ಎಲ್ಲ ಇಲ್ಲೇ ಫ್ರೆಶ್, ಅವ್ರದ್ದು ಆರ್ಗಾನಿಕ್ ಅವರೇ ಯೂಸ್ ಮಾಡ್ಕೊತಾರೆ. ಇವ್ರದ್ದು ರೂಲ್ಸ್ ಏನಂದ್ರೆ ಒಂದು ಇದು ಕೂಡ ಪ್ಲಕ್ ಮಾಡಕ್ ಬಿಡಲ್ಲ, ತುಂಬಾ ಪ್ರೀತಿಯಿಂದ ನೋಡ್ಕೊಂತಾರೆ, ಗಿಡನ ಮಕ್ಳ ತರ ನೋಡ್ಕೊಂತಾರೆ. ಅವ್ರ ಪ್ರೀತಿಯಿಂದ ತಗೊಂಡಿರೋ ಜಾಗ ಇದು. ಸೊ ಇಲ್ಲಿ ಬಂದ್ರೆ ಇದೆ ಎಲ್ಲರಿಗೂ, ನಾವು ಇಲ್ಲಿ ಗೇಟೆಡ್ ಕಮ್ಯುನಿಟಿಯಲ್ಲಿ ಬರೋ ತಗೊಳ್ಳೋ ಎಲ್ಲ ಕಸ್ಟಮರ್ಸ್ಗೂ ಇದೇ ಟಾಪಿಕ್. ಇಲ್ಲಿ ಬಂದ್ರೆ ನೆಮ್ಮದಿ, ಅದೇ main.
So we welcome you all to Country Roots project by jointly by SR Developers and Urban Nature Estates. So I am the director of Urban Nature Estate and he is the founder of SR Developers. So we are taking care of development and marketing. And in brief, we can tell you it is 32 acres project with one first phase is sold out. Second phase we are selling, which is also going to be sold out. Almost it is sold out. So we have planned to launch another 3 phases, third, fourth and fifth. And if we talk about the amenities, we have all the amenities which complement the farms, like swimming pool, clubhouse, volleyball court, multi-purpose court, pet zone, campfire zone, fishing point, etc., etc. So these are the basic details about the project. And once we talk about the connectivity, it is equally connected with Bangalore as well as Mysore. So if you go towards, it is only, this country road is only 2.5 kilometer from the expressway. And the commuting time from Bangalore is only 1 hour, and from Mysore also it's only 1 hour. So if you find the location is very strategic for the farm, and the minimum size will start from 6,000 square feet, so that you will have enough space to develop whatever you want. Apart from that, regarding the plot development and all, Mr. Ranganath will tell you the whole thing. Please, sir.
Sir, ಮುಂದೆ ಬನ್ನಿ ಸ್ವಲ್ಪ.
ಮೊದಲಿಗೆ ಎಲ್ಲರಿಗೂ ಸ್ವಾಗತ ಕಂಟ್ರಿ ರೂಟ್ಸ್ ಅನ್ನೋ ಪ್ರಾಜೆಕ್ಟ್ಗೆ. ಇಲ್ಲಿ ಪ್ರಶಾಂತ್ ಸರ್ ಹೇಳ್ದಂಗೆ 32 ಎಕರೆಯಲ್ಲಿ ಬರ್ತಾ ಇದೆ. ಸೊ ಆಲ್ರೆಡಿ ಫಸ್ಟ್ ಫೇಸು 8 ಎಕರೆಯಲ್ಲಿದೆ, ಅದು ಆಲ್ರೆಡಿ ಸೋಲ್ಡ್ ಔಟ್ ಆಗಿದೆ. Second phase already sold out ಹತ್ರಕ್ಕೆ ಬಂದಿದೆ. ಇದು ಮುಖ್ಯ ಉದ್ದೇಶ ಕಂಟ್ರಿ ರೂಟ್ಸ್ ಅಂದ್ರೆ ದೇಶದ ಬೇರು.
ತುಂಬ ಚೆನ್ನಾಗಿ ಹೆಸರು ಕೂಡ ಬಂದಿದೆ. ಮತ್ತು ಇಲ್ಲಿ ಕಸ್ಟಮರ್ಸ್ಗೆ ಯಾವ ರೀತಿ ನಾವು 500 ಕುಂಟೆ ಜಮೀನನ್ನು ಕೊಡ್ತೀವಿ, ಅದರಲ್ಲಿ ಏನೆಲ್ಲ ಮಾಡ್ಬೋದು, ಎಷ್ಟು ಥರ ಅಮ್ಯುನಿಟೀಸ್ಗಳು ಬರುತ್ತೆ, ಎಷ್ಟು ಥರ ಪ್ಲಾಂಟೇಶನ್ಸ್ಗಳು ಬರುತ್ತೆ ಅನ್ನೋದಕ್ಕೆ ಸಣ್ಣದಾಗಿ ನಾವು ಮಾಡಿ ತೋರಿಸಿದೀವಿ 8 ಎಕರೆ ಫಸ್ಟ್ ಫೇಸಲ್ಲಿ. ಅದು ವಿನೋದ್ ಸರು ಮತ್ತು ರಂಜನ್ ಸರು ನಮ್ಮ ಎಕ್ಸಿಟಿಂಗ್ ಕಸ್ಟಮರ್ಸು. ಒಂದು 5.5 ಕುಂಟೆಯಲ್ಲಿ ಏನೇನು ಬರುತ್ತೆ, 40 ಥರ ಪ್ಲಾಂಟೇಶನ್ ಮಾಡಿಸಿ ಕೊಡ್ತೀವಿ ನಿಮಗೆ. 3 ಸೈಡ್ ಬೌಂಡ್ರೀಸ್ ಇರುತ್ತೆ. 3 ಸೈಡ್ ಬೌಂಡ್ರಿಗೂ ಸುಮಾರು 40 ಗಿಡಗಳನ್ನ ಪ್ಲಾಂಟೇಶನ್ ಮಾಡಿಸಿ ಕೊಡ್ತೀವಿ.
ನಮಸ್ಕಾರ ಎಲ್ಲರಿಗೂ, ಧನ್ಯವಾದಗಳು ಇಲ್ಲಿ ತನಕ ಬಂದಿದ್ದಕ್ಕೆ. ನಾನು ವಿನೋದ್ ಅಂತ. ಇಲ್ಲಿ 2.5 ವರ್ಷದಿಂದ ನಾನು ಇಲ್ಲಿ ಪ್ಲಾಟ್ ತಗೊಂಡಿದ್ದೀನಿ. ಪ್ಲಾಟ್ ತಗೊಂಡು ಇಲ್ಲೊಂದು ಚಿಕ್ಕದಾಗಿ ತೊಟ್ಟಿ ಮನೆ ಅಂತ ಒಂದು ಮನೆ ಕಟ್ಸ್ಕೊಂಡು ಇಲ್ಲೇ ವೀಕೆಂಡ್ಸ್ ಅವಾಗ ಬಂದು ಒಂದ್ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿ ಹೋಗ್ತೀವಿ. ಒಂದಷ್ಟು ತೆಂಗಿನ ಮರ, ಬಾಳೆ ಮರ ಅದು ಇದು ಎಲ್ಲ ಹಾಕೊಂಡಿದೀವಿ. ಬಹಳ ಚೆನ್ನಾಗಿರತ್ತೆ ಈ ತರ ಒಂದು ಬೆಂಗಳೂರಿಂದ ಸ್ವಲ್ಪ ದೂರದಲ್ಲಿ ಒಳ್ಳೆ ಗಾಳಿ, ಒಳ್ಳೆ ವಾತಾವರಣ ಎಲ್ಲ ತುಂಬಾ ಚೆನ್ನಾಗಿದೆ ಇಲ್ಲಿ. ಬನ್ನಿ ಎಲ್ಲರೂ ನೋಡಿ ಒಂದ್ಸಲಿ. ರಂಗನಾಥ್ ಅವ್ರದ್ದು ಒಂದೊಳ್ಳೆ ಕೋಆಪರೇಷನ್ ಇದೆ ನಮ್ಗೆ ಇಲ್ಲಿ. ಯಾವುದೇ ತರ ಗಿಡಗಳನ್ನ ಮೇಂಟೈನ್ ಮಾಡೋದಕ್ಕಾಗ್ಲಿ, ಆಮೇಲೆ ಇಲ್ಲಿ ನೀರ್ ವ್ಯವಸ್ಥೆ ಮಾಡ್ಕೊಳ್ಳೋದಾಗ್ಲಿ ಎಲ್ಲ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಸೊ ಬಂದ್ ನೋಡಿ ಒಂದ್ಸಲಿ. ಒಳ್ಳೆ ಗಾಳಿ, ಒಳ್ಳೆ ವಾತಾವರಣ, ಮತ್ತೆ ಒಳ್ಳೆ ಜನಗಳು ಇದಾರೆ ಇಲ್ಲಿ. ಸೊ ಒಳ್ಳೆ ಒಂದು ಕಮ್ಯುನಿಟಿ ಬಿಲ್ಡ್ ಆಗ್ತಾ ಇದೆ. So we having great time. ಅಷ್ಟೇ, ಏನಾದ್ರು.
Country Roots Farms developed by Urban Nature Estates. So ಇದು ನಮ್ದು ಹೊಸದಲ್ಲ, 14 ವರ್ಷದಿಂದ ಮಾಡ್ಕೊಂಡ್ ಬಂದಿದೀವಿ ಟುವರ್ಡ್ಸ್ ಬ್ಯಾಂಗ್ಳೂರ್. ಇದು ನಡೀತಾ ಇರೋ ಪ್ರಾಜೆಕ್ಟ್. ಪ್ರೀ ಲಾಂಚ್ ಬಂದು ಮಾಗಡಿ ಮತ್ತೆ ಮಾಸ್ತಿನಲ್ಲಿ ನಡೀತಾ ಇದೆ. ಇದು ಬಂದು 32 acre project totally. Phase 1 7 acres completely sold out. Have customers are happy. 5 houses has built there. They every week they come and stay here for the peace. Exit from the Bangalore. Phase 2 total 30 plots ಇದೆ. ಅಪ್ ಟು 50 ಪ್ಲಾಟ್ಸ್ ಗಂಟೆ ಇದು ಎಕ್ಸ್ಟೆಂಡ್ ಆಗುತ್ತೆ. ಫೇಸ್ 5 ಗಂಟೆ ಇದೆ. ಟೋಟಲ್ 180 ಪ್ಲಾಟ್ಸ್ ಇದೆ. ಫೇಸ್ 2 ನಲ್ಲಿ 30 ಪ್ಲಾಟ್ಸ್ ಅಲ್ಲಿ ಆಲ್ಮೋಸ್ಟ್ ಇವಾಗ ಸೋಲ್ಡ್ ಔಟ್ ಆಗಿದೆ. ರೆಸ್ಪಾನ್ಸ್ ತುಂಬಾ ಚೆನ್ನಾಗಿದೆ. ಆಲ್ಮೋಸ್ಟ್ 2 ವೀಕ್ಸ್ ಅಲ್ಲೇ 12 ಪ್ಲಾಟ್ ಸೇಲ್ ಆಗಿದೆ. So we are developing 15 amenities like swimming pool, basketball, badminton court, volleyball court, senior citizen park, camp fire, open gym, kids play area. ಮತ್ತೆ ವಾಟರ್ ಫೆಸಿಲಿಟಿ ಇಲ್ಲಿ ತುಂಬಾ ಚೆನ್ನಾಗಿದೆ. 150 ಫೀಟ್ ಅಲ್ಲಿ ವಾಟರ್ ಇದೆ. 4 ಬೋರ್ವೆಲ್ ಇದೆ ಇಲ್ಲಿ. ಒಂದು ಕಾಮನ್ ಕಾಟೇಜ್ ಇದೆ ಇಲ್ಲಿ. ನೀವು ಫ್ಯಾಮಿಲಿ ಯಾರು ಬೇಕಾದ್ರೆ ಬಂದು ಅಕಾಮಡೇಟ್ ಮಾಡ್ಬೋದು. ನಮ್ಮಲ್ಲಿ ಬುಕ್ ಮಾಡಿರೋ customers nearly 15 to 20 members ಯಾವ ಬೇಕಾ ಬಂದು ಸ್ಟೇ ಆಗ್ಬೋದು. ವರ್ಷದಲ್ಲಿ 15 ನೈಟ್ಸ್ ಫ್ರೀ ಕೊಡ್ತೀವಿ. ಡೇನಲ್ಲಿ ಏನು ಅನ್ಲಿಮಿಟೆಡ್, ಯಾವ ಬೇಕಾ ಬಂದು ಇದು ಹೋಗ್ಬೋದು. ಸೊ ನಿಮ್ ಫಾರ್ಮ್ ಲ್ಯಾಂಡ್ ಅಲ್ಲಿ ಮನೆ ಕಟ್ಟಿಲ್ಲ ಅಂತಂದ್ರೆ ಇದನ್ನ ನೀವು ಅಕಾಮಡೇಟ್ ಮಾಡ್ಕೊಬಹುದು. ಸೊ ನಮ್ದು ಎರಡು ಆಪ್ಷನ್ ಇದೆ. ವಿತ್ ಫಾರ್ಮ್ ಹೌಸ್ ಬರೀ ಪ್ಲಾಟ್ ಕೂಡ ತಗೋಬಹುದು. ಡೈಮೆನ್ಷನ್ ಬಂದು 6,000 ಸ್ಕ್ವೇರ್ ಫೀಟ್ ಇಂದ 9,000 ಸ್ಕ್ವೇರ್ ಫೀಟ್ ಗಂಟ ಇರುತ್ತೆ.
ರೋಡ್ ಬಂದು 20 ಫೀಟ್ ಇರುತ್ತೆ. ಸೈಡ್ ರೋಡಲ್ಲೆಲ್ಲ ಮಹಾಗನಿ ಟ್ರೀಸ್ ಹಾಕಿದೀವಿ. ಪ್ಲಾಂಟೇಶನ್ ಬಂದು ಡ್ರಿಪ್ ಇರಿಗೇಷನ್ ಫೆಸಿಲಿಟೀಸ್ ಮಾಡಿದೀವಿ. ಒಂದು ಸೈಡ್ ವಾಲ್ ಓಪನ್ ಮಾಡಿದ್ರೆ ಕಂಪ್ಲೀಟ್ ಎಲ್ಲ ಟೋಟಲ್ ಪ್ಲಾಟ್ಗೂ ವಾಟರ್ ಹೋಗೋ ತರ ಫೆಸಿಲಿಟೀಸ್ ಮಾಡಿದೀವಿ. ಒಂದು ಪ್ಲಾಟ್ ಅಲ್ಲಿ 40 ಟ್ರೀಸ್ ನಾವು ಪ್ಲಾಂಟೇಶನ್ ಮಾಡ್ಕೊಡ್ತೀವಿ. ಇಲ್ಲ, for example mahogany, teak wood, fruits, coconut, pomegranate, chikoo, ಆ ತರದ್ದು. ಒಂದು ವಿತ್ ಫಾರ್ಮ್ ಹೌಸ್ ಆಪ್ಷನ್ ಆದ್ರೆ ನಿಮ್ಗೆ 550 to 600 square feet ಅಲ್ಲಿ ಒಂದು ಮನೆ ಕಟ್ಕೊಡ್ತೀವಿ, 1 BHK. ಯಾವುದೇ ತರದ್ದು ಬ್ಯಾಂಗ್ಳೂರ್ ತರ ಟೈಲ್ಸ್ ಆ ತರ ರೂಫಿಂಗ್ ಯಾವ್ದು ಮಾಡಲ್ಲ. ಕಂಪ್ಲೀಟ್ಲಿ ಹಂಚು, ಕೆಳಗಡೆ red oxide, completely farm feeling ಇರುತ್ತೆ. So this is our topic. So Bengaluru flats ಅಲ್ಲಿ ಇರೋದು ಇವಾಗ ಇದೆಲ್ಲ ಟ್ರೆಂಡ್ ಇದು. ಇವಾಗ ಬರ್ತಾ ಬರ್ತಾ ಇದೆಲ್ಲ ಟ್ರೆಂಡ್. ಇವಾಗ ಅಪ್ಕಮಿಂಗ್ ಇದೆ trend. We are the trend setters actually. So ಇದು ಫಾಸ್ಟ್ ಮೂವಿಂಗ್ ಇದೆ. ಎಲ್ಲರೂ ಬನ್ನಿ, ನೋಡಿ, ಪ್ಲಾಟ್ ನ ಖುಷಿ ಪಟ್ರೆ ತಗೊಳ್ಳಿ.
ಸರ್, ಇದು hospital ವ್ಯವಸ್ಥೆ ಮತ್ತೆ ಬಸ್ಸು ವ್ಯವಸ್ಥೆ.
This is ಬಸ್ ಫೆಸಿಲಿಟಿ ಬಂದು ಚನ್ನಪಟ್ಟಣಕ್ಕೆ ಎನಿ ಟೈಮ್ ಇರುತ್ತೆ. ಫಾಸ್ಟೆಸ್ಟ್ ಕನೆಕ್ಟಿವಿಟಿ ಬಂದು ಟ್ರೈನ್ ಇಲ್ಲಿ 2 ಕಿಲೋಮೀಟರ್ಸ್ ನಿಡಘಟ್ಟ ಇದೆ, ನಿಡಘಟ್ಟ ರೈಲ್ವೆ ಸ್ಟೇಷನ್ ಇದೆ. ಬಸ್ ಒಂದು ನಿಮ್ಗೆ ಗೊತ್ತು, ಎವ್ರಿ 5 ಮಿನಿಟ್ಸ್ಗೆ ಮೈಸೂರು ಟು ಬ್ಯಾಂಗ್ಳೂರ್ ಓಡಾಡ್ತಾನೆ ಇರುತ್ತೆ. ಸ್ಟಾಪ್ ಬಂದು ನಿಡಘಟ್ಟ ಬಸ್ ಸ್ಟಾಪ್ ಅಲ್ಲೂ ಇಳಿಬೋದು, ಚನ್ನಪಟ್ಟಣ ಬಸ್ ಸ್ಟಾಪ್ ಅಲ್ಲೂ ಇಳಿಬೋದು. ಕಾರಲ್ಲಿ ಬಂದ್ರೆ ಎಕ್ಸ್ಪ್ರೆಸ್ ಹೈವೇ ಫಾಸ್ಟೆಸ್ಟ್ ಕನೆಕ್ಟಿವಿಟಿ ನಿಮ್ಗೆ ಗೊತ್ತು, 40 ಮಿನಿಟ್ಸ್ ಅಲ್ಲಿ ಟ್ರಾವೆಲ್ ಆಗ್ಬೋದು. ಬ್ಯಾಂಗ್ಳೂರಿಂದ ಫಾರ್ ಎಕ್ಸಾಂಪಲ್ ನೀವು ಎಂಡಿಂದ ಎಂಡಿಗೆ 2 ಅವರ್ಸ್, ನೀವು ಎಲ್ಲಿಗೆ ಹೋದ್ರು 2 ಅವರ್ಸ್ ಬೇಕಾಗುತ್ತೆ. ನೀವು ಬ್ಯಾಂಗ್ಳೂರ್ ಯಾವ ಎಂಡಿಂದ ಇಲ್ಲಿಗೆ ಬಂದ್ರು 2 ಅವರ್ಸ್ ಬೇಕಾಗಿಲ್ಲ, 1.5 ಅವರ್ ಅಲ್ಲಿ ರೀಚ್ ಆಗ್ಬೋದು ಎಕ್ಸ್ಪ್ರೆಸ್ ವೇ ಇರೋದ್ರಿಂದ. ಸೊ ಈ ಫಾರ್ಮ್ ಲ್ಯಾಂಡ್ ಬಂದು ಎಕ್ಸ್ಪ್ರೆಸ್ ವೇಗೆ ತುಂಬಾ ಶಾರ್ಟೆಸ್ಟ್, ಜಸ್ಟ್ 2.5 ಕಿಲೋಮೀಟರ್. ಮತ್ತೆ ಈಗ ಹೊಸದಾಗಿ ಒಂದು ಆಗ್ತಾ ಇದೆ, direct to farm land 1.7 kilometre ಅಲ್ಲಿ ಅಪ್ರೋಚ್ ಇದೆ. ಎಕ್ಸ್ಪ್ರೆಸ್ ಹೈವೇನಿಂದ ಯಾವುದೇ ಹಳ್ಳಿ ಮೀಟ್ ಆಗದಿರ ಡೈರೆಕ್ಟ್ ಇದಕ್ಕೋಸ್ಕರ, ಪ್ಲಾಟ್ಗೋಸ್ಕರ, ಫಾರ್ಮ್ ಲ್ಯಾಂಡ್ಗೋಸ್ಕರ ಡೈರೆಕ್ಟ್ ಇನ್ನೂ ರೋಡ್ ಆಗ್ತಾ ಇದೆ. ಅದಾದ್ರೆ ಇನ್ನ ನಿಮಗೆ ವೆರಿ ಕನ್ವೀನಿಯಂಟ್ ಆಗುತ್ತೆ. ಡೈರೆಕ್ಟ್ ನೀವು ಮನೆಯಿಂದ ಬಿಟ್ರೆ ಇಲ್ಲಿಗೆ ಡೈರೆಕ್ಟ್ ಆಗಿ 1.5 ಅವರ್ ನಲ್ಲಿ 1 ಅವರ್ 20 ಮಿನಿಟ್ಸ್ ರೀಚ್ ಆಗ್ಬೋದು.
ಆಲ್ಮೋಸ್ಟ್ ಒನ್ ಇಯರ್ ಇಂದ ಸೆಟಲ್ ಆಗ್ಬಿಟ್ಟಿದೀವಿ. You can say that this is our home away from home. This is sometimes our main home also, because Friday ಸಾಯಂಕಾಲ 3:40ಗೆ ಸ್ಕೂಲ್ ಮುಗಿತಿದ್ದಂಗೆ 4 ಓ ಕ್ಲಾಕ್ಗೆ ಕಾರಲ್ಲಿ ಕೂತ್ಕೊಂಡು we are here at 5. It just takes one hour from the city and it's slice of heaven ಅಂತ ಅನ್ಬೋದು. ಫ್ರೆಶ್ ಗಾಳಿ ಇರ್ಲಿ, ಪಕ್ಷಿಗಳಿರ್ಲಿ, ಆ ಪಕ್ಷಿಗಳ sounds, no traffic. As you can even ಇವಾಗ್ಲೂ ನಿಮಗೆ ವುಡ್ಪೆಕರ್ ಸೌಂಡ್ ಕೇಳಿಸ್ತಾ ಇದೆ. It's very calm and serene. This is something that we all wanted. ನಾವಿಲ್ಲಿ ಪಪಾಯ ಗಿಡ ಬೆಳೆಸಿದೀವಿ, ಬನಾನಾ ಪ್ಲಾಂಟೇಶನ್ಸ್ ಇದೆ, ಚಿಕ್ಕು ಪ್ಲಾಂಟೇಶನ್ಸ್ ಇದೆ, and also the main thing, mango. ಇದೆಲ್ಲ ಟೋಟಲಿ ಪೆಸ್ಟಿಸೈಡ್ ಫ್ರೀ, ನೀವೇ ಬೆಳೆಸ್ಕೋಬಹುದು. ನಾವು ಒಂದ್ ತೊಟ್ಟು ಪೆಸ್ಟಿಸೈಡ್ ಹಾಕ್ತೀವಿ, ಪ್ಯೂರ್ ಆರ್ಗ್ಯಾನಿಕ್ ಫ್ರೂಟ್ಸ್ ಸಿಗುತ್ತೆ ನಮಗೆ, and that is something our kids really enjoy. And I think this is a gift that you can give to your family: organic, pesticide free fruits and vegetables which are grown fresh with your own hands. And when you grow something with your own hands, it tastes very different. ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ. ನಮ್ಮ ಮಕ್ಕಳು ಆಕ್ಟಿವ್ಲಿ ಪಾರ್ಟಿಸಿಪೇಟ್, ಗಿಡಕ್ಕೆ ನೀರು ಹಾಕೋದು, and being in the nature, it is something that kids in the city miss a lot. So this is something that everyone has to give a try.
ನಮಸ್ತೆ, ನಾನು poojaramachandra. ನಾನು ಬೆಂಗಳೂರಿಂದ ಬಂದಿರೋದು.
ನಾನು ಮಾಡೆಲ್ ಅಂಡ್ ಆಕ್ಟ್ರೆಸ್. ಈಗ ಜಸ್ಟ್ ರೀಸೆಂಟ್ ಆಗಿ ಒಂದು ಪ್ರಾಜೆಕ್ಟ್ ಕಂಪ್ಲೀಟ್ ಮಾಡಿದ್ದೀನಿ, ಕಿರಿಕ್ ಅಂತ. ನೆಕ್ಸ್ಟ್ ಮಂತ್ ಪ್ರಾಬಬ್ಲಿ ರಿಲೀಸ್ ಆಗ್ಬೋದು. ಸೊ ಆವಾಗ ಎಲ್ಲರಿಗೂ ಗೊತ್ತಾಗ್ಬೋದು. And yes, I am a model and actress. ಇಲ್ಲಿ ನನ್ನ ಗೆಸ್ಟ್ ಆಗಿ ಇನ್ವೈಟ್ ಮಾಡಿದ್ದಾರೆ, ನಂಗೆ ತುಂಬಾ ಖುಷಿ ಆಯ್ತು. ಯಾಕಂದ್ರೆ ಈ ಕಂಟ್ರಿ ರೂಟ್ಸ್ ಅನ್ನೋ ಲ್ಯಾಂಡ್ ಏನಿದೆ ಕಂಪ್ಲೀಟ್ ಗ್ರೀನರಿ ಆಗಿದೆ ಅಂಡ್ ತುಂಬಾ ಅಫೋರ್ಡಬಲ್ ಅಂತ ನನ್ಗನ್ಸುತ್ತೆ. ರೀಸನಬಲ್ ಪ್ರೈಸ್ ಕೂಡ. ಯಾರ್ಯಾರು ಎಲ್ಲ ಪ್ಲಾನ್ ಮಾಡ್ತಿದ್ದಾರೆ ಫಾರ್ಮ್ ಹೌಸ್ಗೆ ಆರ್ ಏನಾದ್ರು ಲ್ಯಾಂಡ್ ಪರ್ಚೇಸ್ ಮಾಡ್ಬೇಕು ಅಂತ, ಅವ್ರಿಗೆಲ್ಲರಿಗೂ ತುಂಬಾನೇ ಇಷ್ಟ ಆಗತ್ತೆ ಈ ಲ್ಯಾಂಡ್ಸ್ ಎಲ್ಲ ಅಂತ ನನ್ಗನ್ಸುತ್ತೆ. ನನ್ಗೆ ತುಂಬಾ ಇಷ್ಟ ಆಗಿದೆ. ನಾನ್ ತುಂಬಾ ಹೊತ್ತೇನಾಗಿಲ್ಲ ಬಂದು, ಬಟ್ ನೋಡಿದಷ್ಟು ಕೂಡ ಎಷ್ಟು ಹೊತ್ತು ನೋಡ್ದೆ ಅಷ್ಟು ನಂಗೆ ತುಂಬಾನೇ ಇಷ್ಟ ಆಯ್ತು. ತುಂಬಾ ಗ್ರೀನರಿ ಆಗಿದೆ, ಎಲ್ಲರಿಗೂ ಇಷ್ಟ ಆಗೋ ಪ್ರಾಪರ್ಟಿ ಅಂತ ನನ್ಗನ್ಸತ್ತೆ. ನಂಗೆ ತುಂಬಾ ಖುಷಿ ಆಯ್ತು ಇಲ್ಲಿ ಬಂದು ನಾನು ಪಾರ್ಟಿಸಿಪೇಟ್ ಮಾಡ್ತಾ ಇರೋದೇ ನಂಗೆ ತುಂಬಾ ಖುಷಿ ಇದೆ. Thank you so much. ನೀವೆಲ್ಲರಿಗೂ ಇಷ್ಟ ಆಗುತ್ತೆ. ಒಂದ್ಸತಿ ನೀವು ಬಂದು ಲ್ಯಾಂಡ್ ನ ನೋಡ್ಬೋದು. ಯಾರಿಗೆಲ್ಲ ಪ್ಲಾನಿಂಗ್ ಇದೆ ಲ್ಯಾಂಡ್ ತಗೋಬೇಕು, ಫಾರ್ಮ್ ಹೌಸ್ ಮಾಡ್ಬೇಕು ಅಂತ, ಸೊ ಎಲ್ಲರೂ ಒಂದ್ಸತಿ ಆದ್ರೂ ಬಂದ್ ನೋಡ್ರೆ ಪಕ್ಕಾ ಬೈ ಮಾಡ್ತಾರೆ ಅಂತ ನಂಗೆ ಅನ್ಸತ್ತೆ. Yes.
Hi, this is Khushi Mahato. Namaste, namaskara. Yeah, and मैं झारखंड से हूँ and I am basically from Jharkhand, staying in Bangalore. I am a model and actress. I done two movies. First movie is HR, it's award winning movie, and second movie is My Raita. It's already released. So मुझे यहाँ इनवाइट करने के लिए first of all thank you so much. या जैसे पूजा मैम ने कहा, हाँ, बहुत अच्छा प्रकृति वो है, बहुत अच्छा नेचर है, बहुत प्यारी जगह है। आप यहाँ पे लैंड परचेज कर सकते हो, आप यहाँ पे बहुत अच्छा अपना फार्म हाउस बना सकते हो, घर बना सकते हो। शांति चाहिए, बहुत ज़्यादा पीस ऑफ माइंड चाहिए तो आप ये लैंड परचेज कर सकते हो। और मैं फर्स्ट टाइम यहाँ पे आई हूँ और मुझे बहुत अच्छा लगा। So thank you so much for the invitation and thank you so much and wish you all the best for all team members.
आपका दूसरा कुछ प्रोजेक्ट्स आ रहा है?
Yeah, I signed 3 movies in Kannada, Telugu and Tamil. It's coming very soon. So thank you so much.
ಈಗ ಇಲ್ಲಿ ತುಂಬಾ ಚೆನ್ನಾಗಿದೆ ಅಂತ ಹೇಳ್ತಾ ಇದ್ರು. ಸೊ ಇಲ್ಲಿ ಪರ್ಚೇಸ್ ಮಾಡೋಣ ನೋಡೋಣ ಅಂತ ಬಂದೆ. ಪ್ರಶಾಂತ್ ಅವರು ಅವರೆಲ್ಲ ಫೋನ್ ಮಾಡಿದ್ರು, ಬನ್ನಿ ಒಂದು ಪ್ರೋಗ್ರಾಮು ಇದೆ, ಹಾಗೆ ಚೆಕ್ ಮಾಡಿ ಅಂತ. ನೋಡ್ತಾ ಇದ್ದೆ, ಹಾಗೆ ಗೂಗಲ್ ಮಾಡ್ತಾ ಇದ್ದೆ, ಬೇರೆ ಯಾರು ಕಾಂಪಿಟೇಟರ್ಸ್ ಇದ್ದಾರಾ, ಒಳ್ಳೆ ಪ್ರೈಸಿಗೆ ಸಿಗುತ್ತಾ ಅಂತ. ಬಟ್ ಇಲ್ಲಿ ಗೂಗಲಲ್ಲಿ ನಿಯರ್ ಬೈ ಏರಿಯಾಸ್ ಎಲ್ಲೂ ಈ ಪ್ರೈಸ್ಗೆ ಎಲ್ಲೂ ಸಿಗ್ತಾ ಇಲ್ಲ. ಆ್ಯಂಡ್ ಅವರು ಒಂದು 20 ಏಕರ್ಸಲ್ಲಿ ಮಾಡಿದ್ದಾರೆ. ಈ ಫೆಸಿಲಿಟೀಸು, ಈ volleyball court, swimming pool, farm ಲ್ಯಾಂಡಲ್ಲಿ ನಾನು ಸ್ವಿಮ್ಮಿಂಗ್ ಪೂಲ್ ಟಿಲ್ ಡೇಟ್ ನೋಡಿಲ್ಲ. ಪ್ರೈವೇಟ್ ಫಾರ್ಮಲ್ಲಿ ಅಲ್ಲಿ ಇಲ್ಲಿ ಮಾಡ್ತಾರೆ, ಇಲ್ಲಿ ಸಪ್ರೇಟಾಗಿ ಒಂದು ಸ್ವಿಮ್ಮಿಂಗ್ ಪೂಲ್ ಕೊಡ್ತೀನಿ ಅಂತ ಇದ್ದಾರೆ. ಸೊ ನೋಡ್ತಾ ಇದ್ದೀನಿ, ಪ್ರೈಸಿಂಗ್ ಸ್ವಲ್ಪ ಮಾತಾಡ್ತಾ ಇದ್ದೀನಿ. ಸ್ವಲ್ಪ already I am happy, but ಇನ್ನೂ ಸ್ವಲ್ಪ ಏನಾದ್ರು ಆ್ಯಸ್ ಎ ಇಂಡಿಯನ್ ಕಸ್ಟಮರ್ ನಮಗೆ ಡಿಸ್ಕೌಂಟ್ ಸಿಗದೇ ಇದ್ರೆ ನಮಗೆ ತೃಪ್ತಿ ಆಗಲ್ಲ. ಅದರಿಂದ ಸ್ವಲ್ಪ ನೋಡ್ತಾ ಇದ್ದೀನಿ. ಡಿಸ್ಕೌಂಟ್ ಸಿಕ್ಕಿದ್ರೆ ಡೆಫಿನೆಟ್ಲಿ. ಅದೇ ಕಾಂಪಿಟೇಷನ್ ನೋಡಿದೆ, ಇಲ್ಲೆಲ್ಲೂ ನಿಯರ್ ಬೈ ಈ ಪ್ರೈಸ್ಗಂತೂ ಇಲ್ಲ. It's almost double the price. ತುಂಬಾ ಚೆನ್ನಾಗೂ ಡೆವಲಪ್ ಮಾಡಿದ್ದಾರೆ. So I'm just thinking.